ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಓಟ್ ಕೊಡ್ತೀವಿ ಅಂತಕ್ಕಂಥ ನೀವೆಲ್ಲರೂ ಕೂಡ ಹಿಂದೂಗಳು ತೀರ್ಮಾನ ತಗೊಂಡ್ರೆ ಎಲ್ಲಿ ಕಾಂಗ್ರೆಸ್ ಅಂತಕ್ಕಂಥ ಪದ ಹುಡುಕ್ಬೇಕಾಗ್ತದೆ ಅಂತಕ್ಕಂಥ ಯತ್ನ ಮಾಡಬೇಕಾಗ್ತದೆ ಬಂಧುಗಳೇ. ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ತೀನಿ ಅಂತ ಚಾಲೆಂಜ್ ಹಾಕಿದೀವಿ. ನೀವೆಲ್ಲ ಇದ್ದೀರಾ ಅಂತಕ್ಕಂಥ ಧೈರ್ಯದ ಮೇಲೆ, ನೀವೆಲ್ಲ ಇದ್ದೀರಾ ಅನ್ನೋ ಧೈರ್ಯದ ಮೇಲೆ ಈಗಿರ್ತಕ್ಕಂಥ ಶಾಸಕರಿಗೆ ನಾನು ತಡೆ ತೊಟ್ಟಿದ್ದೀನಿ. ಮೊನ್ನೆ ಯಾರೊಬ್ಬ ದೊಡ್ಡ ವಕೀಲ ಭಾಷಣ ಮಾಡ್ತಾ ಇದ್ದ ಪಾಪ. ಸಮನ್ವಯ ಸಭೆ ಮತ್ತು ಚುನಾವಣಾ ಪ್ರಚಾರದ ಒಂದು ಕಾರ್ಯಕ್ರಮ ಇವತ್ತು ಮೂರನೇ ಕಾರ್ಯಕ್ರಮ ನಮ್ಮ ನನ್ನ ಹುಟ್ಟೂರಾದ ಗ್ರಾಮ ಸೋಂಪುರದಲ್ಲಿ ನಡೀತಾ ಇರ್ತಕ್ಕಂಥ ಈ ಗ್ರಾಮದಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಬಂದಿದ್ದೀರಿ. ಇಂಥ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ನಮ್ಮ ಅಭ್ಯರ್ಥಿ ಸುಧಾಕರ್ ಒಳಗೊಂಡು ಹಲವಾರು ಜನ ಎಲ್ಲ ಹಿರಿಯರಿಗೂ ಕೂಡ ಇಲ್ಲಿಂದ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಹಾಗೂ ಮುಂಭಾಗ ಕೂತಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲ ಚಿಮ್ಮಿರ್ತಕ್ಕಂಥ ನನ್ನ ತಾಯಂದಿರು ಕೂಡ ನನ್ನ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ನಾನೇ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಏನಿಲ್ಲ. ನೀವೆಲ್ಲ ಇದ್ದೀರ ಅನ್ನೋ ಧೈರ್ಯದ ಮೇಲೆ ಈಗಿರ್ತಕ್ಕಂಥ ಶಾಸಕರಿಗೆ ನಾನು ತಡೆ ತೊಟ್ಟಿದ್ದೀನಿ. ಈ ತಾಲೂಕಲ್ಲಿ ಇಪ್ಪತ್ತೈದು ಸಾವಿರ ಓಟ್ ಹಾಕೇ ಹಾಕ್ಸ್ತೀವಿ, ಹಾಕ್ಸ್ತಿಲ್ಲ ಅಂತ ನಿಮ್ಮ ಮನೆ ಬಾಗಿಲು ಬರ್ತೀನಿ ಅಂತೇಳಿ ಆ ಮಾತನ್ನು ಉಳಿಸ್ಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ಕೈ ಜೋಡಿಸಿ ಮನೆ ಮಾಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಲೀಡ್ ಲೀಡ್ ಹೇಳ್ತಾರೆ, ನಾನು ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ತೀನಿ ಅಂತ ಚಾಲೆಂಜ್ ಹಾಕಿದೀವಿ. ನೀವೆಲ್ಲ ಇದ್ದೀರಾ ಅಂತಕ್ಕಂಥ ಧೈರ್ಯದ ಮೇಲೆ ಅವ್ರ ಮಾತು ಸ್ವಲ್ಪ ಐವತ್ತು ಸಾವಿರ ಲೀಡು, ಎಪ್ಪತ್ತೈದು ಸಾವಿರ ಲೀಡು ಅಂತಾರೆ. ಏನು ಬೇಡ ಬಂಧುಗಳೇ, ನಿಮ್ಮ ಮನೆ ಮಗನ ಕೇಳ್ತಾ ಇದ್ದೀನಿ, ಯಾವುದು ಕೂಡ ಸಣ್ಣ ಸಣ್ಣ ಆಮಿಷಗಳಿಗೆ ಒಳಗಾಗ್ಬೇಡ್ರಿ. ಅವ್ರು ತೋರ್ತಕ್ಕಂಥ ಕೊಡ್ತಕ್ಕಂಥ ಆಮಿಷಗಳಿಗೆ ಕೇವಲ ಹದಿನೈದಕ್ಕೋಸ್ಕರ ಬಲಿಪಶು ಆಗಂತ ಕೆಲಸ ನೀವು ಮಾಡಬೇಡಿ. ಒಬ್ಬ ಅನುಭವಿ ರಾಜಕಾರಣಿ, ಸಚಿವರಾಗ್ತಕ್ಕಂಥವ್ರು, ಸುಮಾರು ಜ್ಞಾನ ಇರ್ತಕ್ಕಂಥವ್ರು, ವಿಧಾನಸಭೆಯಲ್ಲಿ ಮಾತಾಡ್ತಾರೆ, ಜನ ಮಾತಾಡೋರು, ಇನ್ ಕೆಲವೇ ದಿನದ ರಾಜ್ಯದ ಮುಖ್ಯಮಂತ್ರಿ ಆಗೋದ್ರಲ್ಲಿ ಎಲ್ಲಾ ಲಕ್ಷಣಗಳು ಕೂಡ ಸುಧಾಕರ್ ಐತೆ ಅಂತಕ್ಕಂಥ ಮಾತು ಮಾತಾಡ್ತಾ ಇದ್ರು ಬಂಧುಗಳೇ. ಅಂತ ಒಬ್ಬ ವ್ಯಕ್ತಿನ ಚಿಕ್ಕಬಳ್ಳಾಪುರ ಲೋಕಸಭೆ ಕೊಟ್ಟು ಅವ್ರ ಚಿಹ್ನೆ ಮೇಲೆ ಓಟ್ ಹಾಕಂತ ಶಕ್ತಿ ಸಿಕ್ಕಿರ್ತಕ್ಕಂಥ ನಮ್ಮೆಲ್ಲರ ಭಾಗ್ಯ ಅಂತಕ್ಕಂಥ ನನ್ನ ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಗೆ ಎರಡ್ ಸಾವಿರ ಐವತ್ತು ಕೊಡ್ಬೋದು, ಸೋಲ್ಬೋದು. ಇವತ್ತು ಯಾರೋ ಸ್ನೇಹಿತರು ಹೇಳ್ತಾ ಇದ್ರು, ಕಾಂಗ್ರೆಸ್ ಆಫೀಸಿಂದ ರಕ್ಷಾರಾಮಯ್ಯ ಒಂದು ಸ್ವಂತ ಆಫೀಸಿಂದ ಫೋನ್ ಬರ್ತದೆ ಎಲ್ಲಾ ಮಹಿಳೆಯರು ಕೂಡ, ನಿಮ್ಗೆ ಏನಾದ್ರೂ ಕೂಡ ಎರಡ್ ಸಾವಿರ ರೂಪಾಯಿ ಬರ್ತಾ ಆಯ್ತಾ ಇಲ್ವಾ ಅಂತಕ್ಕಂಥ ಮಾತನ್ನ ಕೇಳ್ತಾರಂತೆ. ಹ್ಞೂ ಸ್ವಾಮಿ ಬರ್ತದೆ ಅಂತ ಹೇಳಿದ್ರೆ, ಹಾಗಾದ್ರೆ ನೀವು ರಕ್ಷಾರಾಮಯ್ಯನ್ಗೆ ಓಟ್ ಹಾಕ್ಬೇಕು. ಅಕಸ್ಮಾತ್ ಏನೋ ಬರಲ್ಲ ಅಂತಂದ್ರೆ ನೀವು ಬರಂತ ಪ್ರಶ್ನೆ ಮಾಡ್ಕೊಡ್ತೀವಿ, ಕಾಂಗ್ರೆಸ್ ಓಟ್ ಹಾಕಂತ ಕೆಲಸ ಮಾಡಿ ಅಂತೇಳಿ ಇಂಥ ಹೀನಾ ಸ್ಥಿತಿಯಲ್ಲಿ ಓಟ್ ಮಾಡಂತ ಸ್ಥಿತಿ ಬಂದಿರತಕ್ಕಂಥ ಕಾಂಗ್ರೆಸ್ಗೆ ಧಿಕ್ಕಾರ ಇರ್ಲಿ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅದು ಒಂದ್ ಕಡೆ ಉಚಿತ ಸೇವೆ ಕೊಡ್ತೀವಿ ಅಂತೀರಿ, ಅದ್ ಕೊಡ್ತೀವಿ, ಈ ತರ ಜನಗಳಿಗೆ ಆಮಿಷ ಒಡ್ಡಿ ಓಡ್ತಾಳಂತ ಸ್ಥಿತಿ ನೀವು ಬಂದೈತಂದ್ರೆ, ಮೊನ್ನೆ ಯಾರೊಬ್ಬ ದೊಡ್ಡ ವಕೀಲ ಭಾಷಣ ಮಾಡ್ತಾ ಇದ್ದ ಪಾಪ, I P L ಆರ್ಸಿ ಸರ್ಕಾರ ಇರ್ತಕ್ಕಂಥ ನರೇಂದ್ರ ಮೋದಿ ಅಮಿತ್ ಶಾ ಅಂತ ಹೇಳ್ತಾ ಇದ್ರು. ಇಡೀ ದೇಶದಲ್ಲಿ ಐನೂರು ರೂಪಾಯಿ ಬೇಕು, ಸಾವಿರ ರೂಪಾಯಿ ಬೇಕು, ಎರಡ್ ಸಾವಿರ ರೂಪಾಯಿ ನೋಟ್ ಬೇಕು ಅಂತೇಳಿ ತೀರ್ಮಾನ ಇರ್ತಕ್ಕಂಥದ್ದೇ ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಅಂತರ I P L ಮಾಡಿ ದುಡ್ಡು ಮಾಡೋಂಥ ಅವಶ್ಯಕತೆ ಅವ್ರಿಗೆ ಏನ್ರಿ ಐತಿಲ್ಲ ಲಾಯರ್ ಸಾಹೇಬ್ರೆ?
I P L ಆಡ್ಸ್ ದುಡ್ಡು ಮಾಡ್ತಾರೆ ಮೋದಿ ಅವರು, ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಅಂತೇಳಿ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಎಂ ಎಲ್ ಎ ಪರ ಭಾಷಣ ಮಾಡ್ತಾ ಇದ್ರಿ. ಭಾರತೀಯ ಜನತಾ ಪಾರ್ಟಿ ಅಂತ ದುಸ್ಥಿತಿ ಬಂದಿಲ್ಲ. ಇವತ್ತು ಜನಗಳು ಕೂಡ ನಾವೇನು ಹೆಚ್ಚಿಗೆ ಭಾಷಣ ಮಾಡುವಂತ ಅವಶ್ಯಕತೆ ಇಲ್ಲ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲರಿಗೂ ಗೊತ್ತು ಇವತ್ತು ನಾವೆಲ್ಲ ಸುಭಿಕ್ಷವಾಗಿದ್ದೀವಿ ಅನ್ನೋದಾದ್ರೆ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಒಂದು ಯೋಜನೆಯಿಂದ, ದೇವೇಗೌಡರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆಯಿಂದ, ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಕೆಲವು ಜನಪರ ಕಾರ್ಯಕ್ರಮಗಳಿಂದ, ಯಡಿಯೂರಪ್ಪರು ಕೊಟ್ಟಿರ್ತಕ್ಕಂಥ ಜನಕ್ಕೆ ತೃಪ್ತ ಅಂತಕ್ಕಂಥ ಕೆಲಸ ಕಾರ್ಯಗಳಿಂದ ನಾವೆಲ್ಲ ನೆಮ್ಮದಿ ಬಿಟ್ರೆ ಅವರೆಲ್ಲೂ ಕೂಡ ಈ ತರ ಜನಪ್ರಿಯ ಆಶ್ವಾಸಗಳು ಎಲ್ಲೂ ಕೊಡ್ಲಿಲ್ಲ ಅಂತಕ್ಕಂಥ ಅರ್ಥ ಮಾಡ್ಕೋಬೇಕಾಗ್ತದೆ ಬಂಧುಗಳೇ. ಒಂದೇ ಒಂದು ಮಾತಲ್ಲಿ ಲಾಸ್ಟ್ ಮಾತಿದೆ ಹೇಳ್ತೀನಿ ಬಂಧುಗಳೇ. ಇಲ್ಲಿ ನಮ್ಮ ಸಾದಿಕ್ ಪಾಷಾ ಅಂತ ಒಬ್ಬರವರು ಮುಸ್ಲಿಂ ನಾಯಕರು, ಅವ್ರು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ನಮ್ಮ ಜಯಣ್ಣ ಮತ್ತೆ ವೇದಿಕೆ ಇರ್ತಕ್ಕಂಥ ನಮ್ಮ ಎಂ ಎಲ್ ಎ ಸಾಹೇಬರೆಲ್ಲ ಬಂದು ಕೇಳಿದ್ರು. ನಮ್ ನಾಗರಾಜಣ್ಣ ನನಗೊಂದು ಪಿ ಎಲ್ ಡಿ ಬ್ಯಾಂಕ್ ನಾಮಿನಿ ಮಾಡಿಕೊಟ್ಟಿದ್ರು. ಬಿಜೆಪಿ ಎಲ್ಲ ವಿರೋಧ ಮಾಡೋರನ್ನ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಮುಸ್ಲಿಮ್ಸು ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಲ್ಲ, ನೀನು ಕೂಡ ಹಾಕ್ಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆದ್ರೆ ನಾನೇನ್ ಮಾಡಿದೆ, ನಮ್ಮೆಲ್ಲ ಹಿರಿಯರು ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಗೆದಿಬಾರ್ದು, ಅವ್ರು ಯಾರಾದ್ರೂ ಪರವಾಗಿಲ್ಲ, ನಾವು ಮುಸ್ಲಿಂ ಹಿಂದೂ ಅಂತ ಕಿತ್ತಾಡಂತ ಅವಕಾಶ ಕೊಡಬಾರ್ದು, ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ತಾಲೂಕ್ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷನಾಗಂತ ಮಾಡೋ ಕೆಲಸ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳು. ಅಂತ ಒಂದು ದಿವಸ ಪಾಪ ಅಂತ ಪುಣ್ಯಾತ್ಮ ಇವತ್ತು ಕೂಡ ಮರ್ತಿಲ್ಲ, ಇವತ್ತಿಗೆ ಬಂದು ಕೂತವ್ರೆ. ಆದ್ರೆ ಕಾಂಗ್ರೆಸ್ ಏನ್ ಹೇಳ್ತಾರೆ ಗೊತ್ತಾ, ನಿಮ್ಗೆ ಒಂದೇ ಒಂದ್ ಮಾತು ಅವ್ರು ಇದ್ರು ಕೂಡ ಪರವಾಗಿಲ್ಲ ಪಾಪ, ಅವ್ರು ನಮ್ ಜೊತೆ ಜಾಯ್ನ್ ಆಗೋರು, ನನಗೆ ಜಾತಿ ಭೇದ ಇಲ್ಲ, ಯಾವ ಜಾತಿ ಮೇಲೂ ಕೂಡ ನನ್ನ ನಂಬಿಕೆ ಇಲ್ಲ, ನಾವು ಹುಟ್ಟಿರ್ತಕ್ಕಂಥರೆಲ್ಲ ಒಂದೇ ನಂಬಿಕೆ ಅಂತ ಬದುಕ್ತಾ ಇದೀವಿ. ಆದ್ರೆ ಮುಸ್ಲಿಂ ಇರ್ತಕ್ಕಂಥ ಜಾಗದಲ್ಲಿ ಕಾಂಗ್ರೆಸ್ ಅವ್ರು ಹೇಳ್ತಾರೆ, ಅವ್ರು ಯಾವುದೇ ಕಾರಣಕ್ಕೂ ಕೂಡ ಒಂದೋಟನ್ನು ಬಿಜೆಪಿಗೆ ಹಾಕ್ದಂಗೆ ತಡಿತವ್ರೆ ಅನ್ನೋದಾದ್ರೆ ನೀವು ಯಾವ ರೀತಿ ಬಂದೋಬಸ್ತ್ ಆಗ್ಬೇಕು ಅಂತಕ್ಕಂಥದ್ದನ್ನ ನೀವು ತೀರ್ಮಾನ ಮಾಡ್ಬೇಕು ಅಂತಕ್ಕಂಥ ನಿಮ್ಮ ಮುಂದೆ ಬಿಟ್ಟಿರ್ತಕ್ಕಂಥ ಪ್ರಶ್ನೆ ಬಂಧುಗಳೇ. ಅವರೊಂದೋಟು ಕೂಡ ಹಾಕಲೇ ಬೇಡ ಅಂತ ತೀರ್ಮಾನ ಮಾಡಿದ್ಮೇಲೆ ನೀವು ಹೇಳ್ಬೇಕು, ನಾವೆಲ್ಲ ಸಮರವನ್ನು ಬದುಕ್ತೀವಿ, ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಓಟ್ ಕೊಡ್ತೀವಿ ಅಂತಕ್ಕಂಥ ನೀವೆಲ್ಲರೂ ಕೂಡ ಹಿಂದೂಗಳು ತೀರ್ಮಾನ ತಗೊಂಡ್ರೆ ಎಲ್ಲಿ ಕಾಂಗ್ರೆಸ್ ಅಂತಕ್ಕಂಥ ಪದ ಹುಡುಕ್ಬೇಕಾಗ್ತದೆ ಅಂತಕ್ಕಂಥ ಯತ್ನ ಮಾಡಬೇಕಾಗ್ತದೆ ಬಂಧುಗಳೇ. ನಾನು ಅವ್ರ ವಿರೋಧ ಭಾಷಣ ಮಾಡ್ತಾ ಇಲ್ಲ, ವಾಸ್ತವ ಸ್ಥಿತಿಗಳನ್ನ ನಮಗೂ ಅವರು ತಂದಿಕ್ಕಿ ಈ ತರ ಬೆಳೆ ಬೆಸರುವಂತ ಕೆಲಸ ಮಾಡುವಂತ ಕೆಲಸ ಮಾಡ್ತಾರೆ ಬಂಧುಗಳೇ. ಆದ ಕಾರಣ ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತೀನಿ, ಸುಧಾಕರ್ ಅವ್ರಿಗೆ ಅತಿ ಹೆಚ್ಚಿನ ಸಂಖ್ಯೆಯ ಸೋಂಪುರದಲ್ಲಿ ಕೊಡಬೇಕು, ನಿಮ್ಮೆಲ್ಲರ ಶಕ್ತಿ ತುಂಬಂತ ಕೆಲಸ ನಮಗೆ ಮಾಡಬೇಕು. ನಾವೆಲ್ಲ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಕೂಡ ಒಂದಾಗಿದ್ದೀವಿ. ಇನ್ಮೇಲೆ ಬರ್ತಕ್ಕಂಥ ಎಲ್ಲ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಅನ್ನೋ ಪದನ ದೂರ ಇಟ್ಟು ಎಲ್ಲರೂ ಕೂಡ ಜೆಡಿಎಸ್ ಬಿಜೆಪಿಯಿಂದ ಗಟ್ಟಿ ಬಾಟ ತೋರಿಸಂತ ಕೆಲಸ ನಿಮ್ಮೆಲ್ಲರ ಮುಂದೆ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಆದ ಕಾರಣ ಅದಕ್ಕೆ ಸಂಪೂರ್ಣವಾಗಿ ನಿಮ್ ಸಹಕಾರ ಬೇಕು. ನೀವೆಲ್ಲರೂ ನಮ್ಮ ಸ್ವಲ್ಪ ಇದಾದ್ರೆ ಇವತ್ತು ತಮ್ಮಂಡ ಹೋಬಳಿಯಲ್ಲಿ ಹಲವಾರು ಜನ ಕಾರ್ಯಕ್ರಮಗಳು ಕಾಂಗ್ರೆಸ್ ಬಿಟ್ಟು ಇವತ್ತು ಬಿಜೆಪಿ ಸೇರ್ಪಡೆ ಆದ್ರು. ನೀವು ಒಂದು ಯತ್ನ ಮಾಡಬೇಕು, ಒಳ್ಳೆ ಸಾಧನೆ ಮಾಡಿದ್ರೆ, ಒಳ್ಳೆ ಕೆಲಸಗಳು ಮಾಡಿದ್ರೆ, ಶಾಸಕರು ಒಳ್ಳೆ ಅಭಿವೃದ್ಧಿ ಕಡೆ ಗಮನ ಕೊಟ್ಟಿದ್ರೆ ಕಾಂಗ್ರೆಸ್ ಇಂದ ಎಷ್ಟೊಂದು ಜನ ಬಂದು ಇವತ್ತು ಬಿಜೆಪಿ ಜೆಡಿಎಸ್ ಸೇರ್ಕೊಳ್ಳುವಂತ ಕೆಲಸ ಯಾರು ಕೂಡ ಮಾಡ್ತಿರ್ಲಿಲ್ಲ. ಆದ ಕಾರಣ ಕೇವಲ ಎಲ್ಲೋ ಒಂದ್ ಕಡೆ ಓಟ್ಗೋಸ್ಕರ ಆಶ್ವಾಸನೆ ಕೊಡ್ತಾರೆ, ನೀವು ಯಾರು ನಂಬೇಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ ಬಂಧುಗಳೇ. ನಾವು ಇ ಎಸ್ ಐ ಹಾಸ್ಪಿಟಲ್ ಮಾಡ್ಬೇಕು, ಏತೋ ನೀರು ಕೊಡ್ತೀನಿ ಅಂತ ಹೇಳಿ ನಮ್ಮ ಎಂ ಎಲ್ ಎ ಮತ್ತೆ ಸುಧಾಕರ್ ಅವರು ಆಲ್ರೆಡಿ ಮಾಡ್ಕೊಟ್ಟೇ ಕೊಡ್ತೀನಿ ಅಂತ ಹೇಳಿದ್ರೆ, ಚುನಾವಣೆ ಗೆದ್ದ ನಂತರ ಆ ಕಾರ್ಯಕ್ರಮ ಕೈ ಹಾಕಿ ಮಾಡ್ಕೊಡ್ಲಿ ಅಂತ ಹೇಳಿ ನಿಮ್ಮೆಲ್ಲರೂ ಕೂಡ ಇರ್ತಕ್ಕಂಥ ಎಲ್ಲರೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ವೇದಿಕೆ ಇರ್ತಕ್ಕಂಥ ತಾವೆಲ್ಲರೂ ಕೂಡ ತಮ್ಮ ನಮಸ್ಕಾರ ಸಲ್ಲಿಸಿ, ಮತ್ತೊಮ್ಮೆ ನೀವೆಲ್ಲರೂ ಕೂಡ ಬಲೋ ಭಾರತ್ ಮಾತಾಕಿ ಜೈಕಾರ ಹಾಕೋದ್ರ ಮುಖಾಂತರ ಅವ್ರ ಕಿವಿ ಕೂಗ್ಬೇಕು, ಸುಧಾಕರ್ ಗೆದ್ದವ್ರೆ ಅಂತಕ್ಕಂಥದ್ದನ್ನ ರಕ್ಷಾರಾಮಯ್ಯ ಕಿವಿ ಡಿಕ್ಕಿ ಹೊಡೆ ಅಂತ ಹೇಳ್ಬೇಕು ಅಂತಕ್ಕಂಥ ನಿಮ್ಮೆಲ್ಲರೂ ಕೂಡ ಕೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ನಮಸ್ಕಾರ ಬಂಧುಗಳೇ.